ಎಲ್ಲ ಒಂದೇ.
ಗಂಗಾವತಿ ಹೊಸಪೇಟೆ. ಹಾಂ, ಡ್ಯಾಮ್ ತುಂಬಿದೆ.
ಮೊನ್ನೆ ಒಂದು ಗೇಟ್ ಓಪನ್ ಆಗಿತ್ತಾ, ನೀರೆಲ್ಲ ಬಿಟ್ಟು ಹೋಗ್ಬಿಟ್ಟು.
ನೀರು ನೆಗೆದ್ರೆ ನಿಮ್ಮ ನೀರು ನೆಗೆದ್ರೆ ಡ್ಯಾಮ್ ಇರುತ್ತೆ ನೋಡಿ. ಇವತ್ತು ಕಸ ಹೊಡೆದಾರೆ ಇವರು, ಹೊಸಪೇಟೆಯಿಂದ ಬಂದಿರ್ತಾರೆ. ಒಂದ್ಸರಿ ಏನು ನಮ್ಗೆ ಗೊತ್ತಾ, ಒಂದು ಸ್ಯಾರಿ ಕೊಡ್ತೀನಿ ನಾನು. ಸಾಧ್ಯವಾದ್ರೆ ನೀವು ಒಂದ್ಸರಿ ಹಿಂಗೆ ತಗೊಂಬ, ಇದು ಉಟ್ಕೊಂಬ ನೀನು. ತಾತ ಹಿಂಗೆ ಉಟ್ಕೊ. ಇನ್ನು ನಮ್ಮನೆ ತುಂಬ ಬಡವರು ಅಂತ ತಗೋತಾರೆ. ಅವ್ರ ಹೆಂಡತಿ ಕುಡಿತಾರಲ್ಲ, ಹೆಂಡತಿ ಏನು ಕೆಲಸ ಮಾಡ್ತಾರೆ?
ಕೆಲಸ ವ್ಯವಸಾಯದಲ್ಲಿ ಅಡುಗೆ ಮಾಡ್ತಾಳೆ, ಮನೇಲಿ ಕೆಲಸ.
ಮನೇಲಿರ್ತಾರ. ಮತ್ತೆ ನೀನೇನು ಕೆಲಸ ಮಾಡ್ತೀಯ?
ಅವ್ರ ವ್ಯವಸಾಯ.
ಜೀವನ ಮಾಡೋದು ಹೆಂಗತ್ತಮ್ಮ? ನೀವು ಸತ್ತೋದ್ರೆ ನಿಮ್ಮ ಹೆಂಡತಿನ ಕೆಟ್ಟ ನೋಡ್ತಾ ಜನ ಫಸ್ಟ್ ಅಂತ ತಿಳ್ಕೊಳ್ಳಿ. ಯಾವತ್ತು ನೀವು ಕುಡಿದು ಸಾಯ್ತೀರ, ನಿಮ್ಮ ಹೆಂಡತಿನ ಬೇರೆ ಬೇರೆ ನೋಡ್ತಾರೆ. ಫಸ್ಟ್ ನಿಮ್ಮ ಹೆಂಡತಿ ಬಗ್ಗೆ ನೀವು ಗಮನ ಇರಲಿ, ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಗಮನ ಇರಲಿ. ಬದುಕಿದ್ದು ವೇಸ್ಟ್ ಅಲ್ಲ, ಬದುಕಿ ಏನು ಸಾಧಿಸಿ ಜೀವನ ಮುಂದೆ ಬರ್ತೀರ ಅಲ್ಲಕ್ಕ? ಡಾರ್ಲಿಂಗ್, ನಿಂಗೆ ಬೇಕಾ? ಬೇರೆ ಕೊಡ್ತೀನಿ ನಿಂಗೆ, ಆಮೇಲೆ ಒಳಗೆ ಕೊಡ್ತೀನಿ ನಿಂಗೆ ಬಿಡು. ಇನ್ನು ತುಂಬ ಬಡವರು ಯಾರ್ಯಾರಿಗೆ ನಿಮ್ಮೂರಿಗೆ, ನಿಮ್ಮ ಕಡೆ ನಿಮ್ಮ ಅಮ್ಮ ಅಪ್ಪ ಯಾರಿದ್ದಾರೆ? ಅವ್ರು ಏನು ಕೆಲಸ? ನಿಮ್ಮ ತಂಗಿ ಒಂದು ಕೊಟ್ಬಿಡು. ಹೊಸಪೇಟೆ ತಂಗಿ. ಇನ್ನೊಬ್ರು ಯಾರಿದ್ದಾರೆ? ಇನ್ನು ಹತ್ತ ಕಡೆ ಯಾರಿದ್ದಾರೆ ಅಮ್ಮ? ಅವ್ರಿಗೆ ಕೊಡ್ತೀಯಾ? ಅವ್ರ ಹೆಂಡತಿ ಕೊಡ್ತೀಯಾ? ಅಣ್ಣ, ನೀನು ಎಷ್ಟು ಕೊಡ್ತೀಯ? ಕೊಡಮ್ಮ. ಯಾರಿಗಿದ್ ನಿಂಗೆ?